ಇವಾಗ ಎಲ್ಲಿ ನೋಡ್ತೇವೆ ಅಲ್ಲಿ ಎಂತೆಂಥ ಹುಚ್ಚಡಿಸಿ ಮಕ್ಕಳು ಲವ್ ಮ್ಯಾರೇಜ್ ಆಕ್ಕಾರ. ನಮ್ಮ ಕಾಲದಾಗ ಲವ್ ಮ್ಯಾರೇಜ್ ಅನ್ನೋದು ಉದ್ದಂದ್ ಒಂದು ದೊಡ್ಡ ಚೀನಾ ಗ್ವಾಡೆಗಿತ್ತು. ಲವ್ ಮ್ಯಾರೇಜ್ ಆಗೋದಿರ್ಲಿ, ಕನಸು ಕಾಣೋದು ವಜ್ಜಾಗಿತ್ತು. ನಾನು ಒಂದು 15-20 ವರ್ಷ ಲೇಟ್ ಆಗಿರೋ ಹುಟ್ಲಿಲ್ಲ. ನನ್ನ ಮನಸ್ಸಿನ ಹುಡುಗಿನ ನಾನು ಮದುವೆ ಆಗಾಕ್ ಬರ್ತಿತ್ತು. ಛೇ ಛೇ, ಆಕಿ ಮನಸ್ಸಿಗೆ ಒಡತಿ ಆದ್ಲು ಹೊರತಾಗಿ ಮನೆಗೆ ಒಡತಿ ಆಗ್ಲಿಲ್ಲ.
ಪಾಪ ನಮ್ ಗೌಡ್ರು ನೋಡ್ರಿ, 4 ದಿನದಾಗ ಸೊರಗಿ ಸುಮ್ಮನಾಗ್ಬಿಟ್ಟಾರ. ಮಂತನದ್ದು ಏನ್ ಬಾಳೆದ್ದು ಚಿಂತೆ ಮಾಡಾಕತ್ಯಾರ ಏನ, ಏನ್ ಟೆನ್ಷನ್ ತಗೊಂಡಾರ ಏನ. ನಾನು ಸಸ್ತ್ಯರ ಮಾತು ಕೇಳಿ ಇವ್ರನ್ನ ಕಡೆಗಣಿಸ್ಬಿಟ್ಟೆ. ಹಿಂಗಾಗಿ ಸಸ್ಯರ ಕೈಯ ಅಡಿಗೆ ಊಟನು ಇವ್ರಿಗೆ ರುಚಿ ಅನ್ಸಾಕತ್ತೈತಿ ಏನಿಲ್ಲ, ಸರಿಗೆ ಬಿಟ್ಟಾರ. ಬೇಡ ಬೇಡ, ಇವ್ರ ಬಗ್ಗೆ ನಾನು ಪರೀಕ್ಷೆ ಮಾಡೋದು ತಪ್ಪೋದಿಲ್ರಿ. ನಮ್ಮ ಯಜಮಾನ್ರು ಅಂತಾರಲ್ಲ. ಭಾಳ ತಾತ ಎಬ್ಬಿಸಿ ಊಟಕ್ಕೆ ನೀಡ್ತೇನೆ. ರೀ ರೀ.
ಬಾ ಪಾರು, ಬಾ ಬಾ, ಕುತ್ಕೋ ಬಾ.
ಹೇಳ್ರಿ, ಟೈಮ್ ನೋಡಿದ್ರೇನ ಅಲ್ಲಿ? ಊಟ ಮಾಡಿ ನಡ್ರಿ. ಯಾಕ ಏನೇ ಯೋಚನೆ ಮಾಡಾಕತ್ತೀರಿ ನೀವು? ಮನಸ್ಸು ಸಪ್ಪಾಗೈತಿ ಏನಂತ ನನ್ನ ಹತ್ರ ಹೇಳ್ರಿ.
ಏ ಪಾರು, ನಿನ್ ಬಿಟ್ರೆ ಇನ್ನೆದ್ರ ಚಿಂತೆ ಮಾಡಕ್ ಹೋಗ್ಲಿ ನಾನು? ಅಲ್ಲ, ನೀನು ಮನಿ ದೊಡ್ಡದಾಗತಿ, ಕೆಲಸ ಜಾಸ್ತಿ ಆಕಾವು, ಯಾಕೆ ಬಡಿದಾಡ್ಕೊಂಡು ಮಾಡಕ್ ಹೊಕ್ಕಿದಿ? ಇಬ್ರು ಸ್ವಸ್ಥರು ಬಂದಾರ, ಅವ್ರಿಗೆ ಮಾಡಾಕ್ ಬಿಡು. ಅಡಿಗೆ ಮನ್ಯಾಗೂ ಹೊಕ್ಕಿದಿ, ಅರ್ಬಿ ಹೋಗೋ ಮುಂದೆ ಹೊಕ್ಕಿದಿ, ಬಾಂಡೆ ತಿಕ್ಕ ಮುಂದೆ ಹೊಕ್ಕಿದಿ. ಅವ್ರಿಬ್ರು ಹೊಂದಾಣಿಕೆ ಮಾಡ್ಕೊಂಡು ಮಾಡ್ಕೊಂತಾರ. ನೀ ಒಂದ್ ಸ್ವಲ್ಪ ಆರಾಮ್ ರೆಸ್ಟ್ ತಗೋ. ನಾನ್ ಮದುವೆ ಆಗಿ ಬಂದಾಗಿಂದ ಹಂಗ ದುಡ್ದಿದ್ದ ದುಡ್ದಿದ್ದ. ಅವಾಗಂತೂ ಹೊಲ್ದಾಗೂ ದುಡಿತಿದ್ದಿ, ಮನ್ಯಾಗೂ ದುಡಿತಿದ್ದಿ. ಈಗ ಒಂಚೂರು ವಯಸ್ಸಾಗೈತಿ, ಮೊದ್ಲಿನ ಕಸುವು ಈಗ ಇರಂಗಿಲ್ಲ, ಸ್ವಲ್ಪ ರೆಸ್ಟ್ ಮಾಡಿ ನೀನು.
ಛೇ, ಆ ಸಸ್ಯರ ಮಾತು ಕೇಳ್ಕೊಂಡು ನಾನು ಬಂಗಾರದಂತ ನನ್ನ ಗಂಡನ ಮೇಲೆ ಅನುಮಾನ ಪಟ್ಬಿಟ್ಟೆ. ನನ್ನ ಗಂಡ ಅಂತವಲ್ಲ, ಆರಾಮ್ ನಂತವವ, ಮನೆ ದೇವರವ. ತಪ್ಪಾಯ್ತು ತಪ್ಪಾಯ್ತು, ಶಿವ ಶಿವ ತಪ್ಪಾಯ್ತು. ಇನ್ನೊಮ್ಮೆ ನನ್ನ ಗಂಡನ ಮೇಲೆ ಅನುಮಾನ ಪಡಲ್ರಿ ನಾ.
ಏ ಪಾರು, ನೀನು ನಮ್ಮ ಮನಿ ಮಹಾರಾಣಿ ಇದ್ದಂಗ, ಯಾವಾಗ್ಲೂ ನಕ್ಕೊಂತಾನೆ ಇರ್ಬೇಕ. ನೋಡಿಲಿ, ನಿನಗಂತ ಹೇಳಿ ಒಂದು ಸರ್ಪ್ರೈಸ್ ಗಿಫ್ಟ್ ತಗೊಂಬಂದೀನಿ. ಏನ್ ಹೇಳಿ ನೋಡೋಣ?
ನಿಮ್ಮ ಸರ್ಪ್ರೈಸ್ ಗಿಫ್ಟ್ ನನಗೆ ಗೊತ್ತಿಲ್ಲನ್ರಿ. ಬರೀ ಹಿಂಗ ಹೇಳಿ ಹೇಳಿ ಕಾಡಿಸ್ತಿದ್ರಿ, ನೀವೇನು ತಂದಿರೋದಿಲ್ಲ, ಬರೀ ಹಂಗ ಹೇಳೋದು.
ಟಂಟಡ, ನೋಡಿಲಿ, ನಿನಗಂತ ಹೇಳಿ ನಾನು ಕಾಲ್ಗೆಜ್ಜೆ ತಗೊಂಬಂದೀನಿ.
ಅಯ್ಯ, ಕಾಲ್ ಗೆಜ್ಜೆ ರೀ? ಇದೇನ್ರಿ ಮುದುಕಿ ಅದು ಹೊತ್ನ್ಯಾಗ ಗೆಜ್ಜೆ ಹಾಕೊಂಡು ಓಡಾಡೋದು? ಅಲ್ಲ, ಮಕ್ಕಳ ಮದ್ವೆ ಮಾಡೀವಿ, ಸಸ್ತ್ಯರ್ ಬಂದಾರ, ಮೊಮ್ಮಕ್ಕಳ ಕಾಲಿಗೆ ಗೆಜ್ಜೆ ಹಾಕಿ ಮುದ್ದಾಡೋ ವಯಸ್ಸಿನ್ಯಾಗ ನನಗೆ ಕಾಲ್ ಗೆಜ್ಜೆ ತಗೊಂಬಂದಾರ ಇವರು. ಚೀಚಿ ಹೋಗ್ರಿ.
ನಿನಗೇನ್ ಮಹಾ ವಯಸ್ಸಾಗೈತಿ? ನಾನು ಎಷ್ಟು ಆಸೆ ಪಟ್ಟು ನಿನಗ ಕಾಲ್ಗೆಜ್ಜೆ ತಗೊಂಬಂದ್ರ ನನಗ ಬೇಜಾರ್ ಮಾಡ್ಬಿಡ್ತಿ ನೋಡ್ ಪಾರು ನೀನು.
ಇರ್ಲಿಡ್ರಿ, ಹಾಕೊಂತೇನೆ ಅಂತ. ನೀವೇನು ಬೇಜಾರಾಗಕ್ಕೆ ಹೋಗ್ಬೇಡ್ರಿ.
<laughs> ಹೌದು ಹೌದು, ನಾನೊಬ್ಬವನ ಹಂಗೇನಿದ್ದಿದ್ದಿಲ್ಲ, ನೀನು ಹಂಗ ಮಾಡ್ತಿದ್ದಿ. ಅದ್ರ ಇದ್ರ ನೆಪ ಮಾಡ್ಕೊಂಡು ನಾನು ನೋಡಾಕಂತ ಹೇಳಿ ನಮ್ಮ ಮನೆಗೆ ಬರ್ತಿದ್ದಿಲ್ಲೇನ ನೀನು? ಏ, ನಾನು ನಿನ್ಗೆ ಆಮೇಲೆ ಫೋನ್ ಮಾಡ್ತೀನಿ, ಇಡು ಇಡು, ಅರ್ಜೆಂಟ್ ಸ್ವಲ್ಪ ಕೆಲಸ ಐತಿ.
ರೀ, ಚಾ ತಗೊಳ್ರಿ. ನಿಮಗಂತ ಹೇಳಿ ಏಲಕ್ಕಿ ಜಾಸ್ತಿ ಹಾಕಿ ಚಲೋತ್ನಿಂಗ ಕುದಿಸ್ಕೊಂಡು ಚಾ ಮಾಡ್ಕೊಂಬಂದೇನಿ. ಕುಡೀರಿ.
ಹೇ ಹೆಪ್ಪಾರು ಹೇಳೆ ಪಾರು, ಒಂದು ಸಲ ಏನಾಗಲ್ಲ, ಲವ್ you ಅಂತ ಒಮ್ಮೆ ಹೇಳಿ. ಹೇ ಹೇ ಪಾರು, ಲವ್ you.
ಛೀ ಹೋಗ್ರಿ, ನಂಗ ನಾಚಿಕೆ ಆಗ್ತೈತಿ.
ಹೆಂಗೆ ನಾವು? ಈ ವಿಡಿಯೋ ಕೇವಲ ತಮಾಷೆಗಾಗಿ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಫಸ್ಟ್ ಟೈಮ್ ನಮ್ಮ ವಿಡಿಯೋಗಳನ್ನ ನೀವು ನೋಡಾಕತ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ಕೊಂತೀರಿ. ಧನ್ಯವಾದಗಳೊಂದಿಗೆ Crazy Cartoon Kannada Comedy YouTube channel.